ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ.
ಹಲೋ, ನಮಸ್ಕಾರ ಅಣ್ಣ.
ಸರ್, ಅದೇ ನಿಮ್ಮದು ಒಂದು ಟಾಟಾ ಏಸ್ ಹಾಕಿದ್ದೀರ ಸರ್ ನಿಮಗೆ.
ಅದೇ ಟಾಟಾ ಎಚ್ ಟಿ.
ಹ್ಞೂ sir, H T sir.
Model ಎಷ್ಟು?
Sir, ಅದು ಎರಡು ಸಾವಿರದ ಹದಿನಾರು ಎಂಡ್ ಇದೆ.
ಓನರು?
ಓನರ್ ಮೂರೇ ಓನರ್ ಇದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಲ್ಲ?
ಯಾಕಂದ್ರೆ ಸರ್, ಇನ್ಶೂರೆನ್ಸು ಸಿಕ್ಸ್ ಮಂತ್ ಇದೆ.
ಹಾಂ.
ಎಫ್ ಸಿ ಮತ್ತು ಎರಡು ವರ್ಷ ಇದೆ.
ಹೌದಾ?
ಹ್ಞೂ ಸರ್.
ಲೋನ್ ಏನಾರು ಐತನ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಅದು ಏನಿಲ್ಲ, ಲೋನ್ ಎಲ್ಲ ಕ್ಲಿಯರ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಅದು ಒಂದೂವರೆ ಇದೆ ಸರ್.
ಒಂದು ಎರಡು ಇದೆಯಾ?
ಹ್ಞೂ ಸರ್.
ಟೈರ್ಗಳು?
ಟೈರ್ ಎಲ್ಲ ನೈಂಟಿ ಪರ್ಸೆಂಟ್ ಇದೆ ಸರ್.
ಇಂಜಿನ್ ಕಂಡೀಷನ್ ಗಾಡಿದು?
ಗುಡ್ ಕಂಡೀಷನ್ ಇದೆ ಸರ್.
ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ ಸರ್.
ಆಯಿಲ್ ಲೀಕೇಜಸ್ ಏನಿಲ್ವಾ ಗಾಡಿಯಲ್ಲಿ?
ಇಲ್ಲ ಸರ್, ಏನಿಲ್ಲ sir.
H T H T ತಾನೇ ಇದು?
ಹಾಂ, H T sir, Tata Ace H T.
Extra fitting ಏನಾರು ಮಾಡ್ಸಿದಾರೆ ಗಾಡಿಗೆ?
Sir, extra fitting ಅಂದ್ರೆ ಏನಿಲ್ಲ, ಗಾಡಿ ಮಾತ್ರ ಪೂರ ಏನಪ್ಪ ಬಾಡಿ ನಾವು ಹಿಂದ್ಗಡೆ ಹೊಸ ಬಾಡಿ ಹಾಕಿರೋದು, ಶೋರೂಮ್ ಬಾಡಿ.
ಹೊಸ್ಪೇಟೆ ಹಾಕ್ಸಿದ್ರಾ?
ಹಾಂ, ಹೊಸದು ಹಾಕ್ಸಿ ಸರ್ ಅಷ್ಟೇ.
ಹೌದಾ?
ಹ್ಞೂ ಸರ್.
ಎಷ್ಟು ಕೊಡ್ತಾರೆ ಮೈಲೇಜ್ ಗಾಡಿ?
ಮೈಲೇಜ್ ಬರುತ್ತೆ ಸರ್, ಒಂದು ಇಪ್ಪತ್ತರ ಮೇಲೆ ಬರುತ್ತೆ ಸರ್.
ಇಪ್ಪತ್ತು ಕೊಡ್ತಾರೆ ಟಾಟಾ ಏಸ್?
ಹ್ಞೂ ಸರ್, ಟಾಟಾ ಏಸ್ ಇಪ್ಪತ್ತು ಕೊಡುತ್ತೆ ಸರ್ ಆರಾಮ್.
ಹೌದು, ಹದಿನೆಂಟು ತಾನೇ ಟಾಟಾ ಏಸ್ ಕೊಡೋದು?
ಇಲ್ಲ ಸರ್, ಅದನ್ನ ಇಪ್ಪತ್ತು ಕೊಡುತ್ತೆ ಸರ್, ನಾವೇ ಚೆಕ್ ಮಾಡಿದೇವಲ್ಲ.
ಹಾಂ ಹಾಂ
ಅಂದ್ರೆ ಓನ್ ಯೂಸ್ ಹೊಡ್ತಿರೋದು ನಾವು ಗಾಡಿ ಅದು.
ಇಪ್ಪತ್ತು ಕೊಡ್ತಾ ಇದೆಯಾ?
ಹ್ಞೂ ಸರ್.
ಎಲ್ಲಿ ಬರ್ತದೆ ಲೊಕೇಶನ್?
ಸರ್, ಇದು ಬೆಂಗಳೂರು.
ಬೆಂಗಳೂರು?
ಹ್ಞೂ ಸರ್.
ಯಾವ ಏರಿಯಾದಲ್ಲಿ?
ಸರ್, ಬೆಂಗಳೂರಲ್ಲಿ ಹೆಬ್ಬಾಳ.
ಬೆಂಗಳೂರು ಹೆಬ್ಬಾಳ.
ಹ್ಞೂ ಸರ್.
ಎಷ್ಟು ಹೇಳ್ತೀರ ರೇಟು ಗಾಡಿಗೆ?
ಸರ್, ನಾವು ಎರಡು ಅರವತ್ತೈದು ಫೈನಲ್.
ಹ್ಞೂ.
ಬಂದರೆ ಏನಾರ ಹೆಚ್ಚು ಕಮ್ಮಿ ಮಾಡ್ತೇವೆ ಸರ್.
ಎರಡು ಅರವತ್ತು ಹೇಳ್ತಿದ್ದೀರಾ?
ಹ್ಞೂ ಸರ್.
ಫೈನಲ್ ಎಷ್ಟು ಚೆಕ್ ಮಾಡ್ತೀರಾ ಗಾಡಿಗೆ?
ಬಂದರೆ ಒಂದು ಎರಡು ಐವತ್ತೈದಕ್ಕೆ ಮಾಡ್ತೇವೆ ಸರ್.
ಎರಡು ಐವತ್ತೈದಾ?
ಹ್ಞೂ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ಸರ್.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.
ಹ್ಞೂ ಸರ್.